ವರ್ತೂರ್ ಸಂತೋಷ್ ಅವರು ಈಗ ಎಲ್ಲಾ ಕಡೆ ಸುತ್ತಾಡ್ತಾ ಇದ್ದಾರೆ, ಬ್ಯುಸಿ ಆಗಿದ್ದಾರೆ. ನೋಡ್ತಾ ಇರಬಹುದು, Kiccha Sudeep ಅವರ ಮನೆಗೂ ಕೂಡ ವರ್ತೂರ್ ಸಂತೋಷ್ ವಿಸಿಟ್ ಮಾಡಿದ್ದಾರೆ. ಒಂದೊಳ್ಳೆ ಕ್ಷಣವನ್ನು ಕೂಡ ಕಳೆದಿದ್ದಾರೆ. ವರ್ತೂರ್ ಅವರನ್ನ ನೋಡಿ ಸುದೀಪ್ ಸರ್ ಫುಲ್ ಕಂಪ್ಲೀಟ್ ಆಗಿ ಖುಷಿಯಾಗಿ ಹೋಗ್ತಾರೆ. ಎಸ್ ಹೌದು, Kiccha Sudeep ಅವರ ಬರ್ತಡೇ ಪರವಾಗಿ ಇದೀಗ ಆ, ವರ್ತೂರ್ ಸಂತೋಷ್ ಅವರು ಮನೆಗೆ ಹೋಗಿ ವಿಶ್ ಮಾಡ್ತಾರೆ. ಅದ್ಭುತ ಕೇಕ್ ಅನ್ನು ಕೂಡ ಕಟ್ ಮಾಡಿಸ್ತಾರೆ. ಮನೆಗೆ ಬಂದಂತ ವರ್ತೂರ್ ಅವರನ್ನ ತುಂಬಾ ಚೆನ್ನಾಗಿ ಬರ್ಮಾಡ್ಕೊಳ್ತಾರೆ ಸುದೀಪ್ ಸರ್ ಅವರು. ಒಂದೊಳ್ಳೆ ಸಮಯವನ್ನ ಕಳೀತಾರೆ, ಕಾಫಿ ಟೀ ಕುಡಿತಾರೆ, ಅದ್ಭುತವಾದಂತ ಆ ಮಾತುಗಳನ್ನ ಆಡುತ್ತೆ ಯೋಗಕ್ಷೇಮ ವಿಚಾರಿಸ್ತಾರೆ ಸುದೀಪ್ ಸರ್ ಅವರು. ಯಾಕೆಂದ್ರೆ ವರ್ತೂರ್ ಸಂತೋಷ್ ಅವರ ವಿಡಿಯೋಸ್ ಗಳನ್ನ ಸುದೀಪ್ ಸರ್ ಅವರು ಕೂಡ ನೋಡಿರ್ತಾರೆ. ಯಾಕೆಂದ್ರೆ ಅಷ್ಟು ಫೇಮಸ್ ಮತ್ತೆ ಅಷ್ಟು ವೈರಲ್ ಕೂಡ ಆಗುತ್ತೆ ವರ್ತೂರ್ ಅವರ ವಿಡಿಯೋಸ್ಗಳು. ಸೂಪರ್ ಆಗಿ ಮಿಂಚ್ತಾ ಇದ್ರೆ ಎಲ್ಲಾ ಕಡೆ ನಿಮ್ದೇ ಹವಾ ಕ್ರಿಯೇಟ್ ಆಗ್ಬಿಟ್ಟಿದೆ. ನಿಮ್ಮ ಒಂದು ವಿಡಿಯೋಸ್ಗಳು ವೈರಲ್ ಆಗುತ್ತೆ, ರೀಲ್ಸ್ ಗಳಲ್ಲೆಲ್ಲ ನಿಮ್ದೇ ಒಂದು ಫೋಟೋ ವಿಡಿಯೋಸ್ಗಳು ಕೂಡ ಬರ್ತಾ ಇರುತ್ತೆ, ನಾನು ನೋಡ್ತಾ ಇರ್ತೀನಿ ಅನ್ನುವಂತ ಮಾತನ್ನ ಹೇಳಿ ಹೊಗಳುತ್ತಾರೆ. ಆಗ ವರ್ತೂರ್ ಅವ್ರಿಗೆ ಫುಲ್ ಖುಷಿ ಆಗುತ್ತೆ. ನಂತರ ಒಂದು ಗಿಫ್ಟ್ ಅನ್ನು ಕೂಡ ಕೊಟ್ಟು ಫೋಟೋವನ್ನ ತೆಗೆಸ್ಕೋತಾರೆ, ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿ ಬರ್ತಾರೆ. ವರ್ತೂರ್ ಅವರಿಗೆ ಫುಲ್ ಖುಷಿಯಾಗಿ ಹೋಗುತ್ತೆ ಸುದೀಪ್ ಸರ್ ನ ಮೀಟ್ ಆಗಿ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಆಸೆ ಇರುತ್ತೆ, ಆ ಬಹಳಷ್ಟು ರೀತಿಯಲ್ಲಿ ಕನಸು ಇರುತ್ತೆ ಸುದೀಪ್ ಸರ್ ಅವ್ರನ್ನ ಮೀಟ್ ಆಗ್ಬೇಕು ಬರ್ತಡೇ ದಿವಸ. ತುಂಬಾ ಜನರಿಗೆ ಅವಕಾಶ ಸಿಗೋದಿಲ್ಲ, ಅಂತದ್ರಲ್ಲಿ ವರ್ತೂರ್ ಅವ್ರಿಗೆ ಅವಕಾಶ ಸಿಗುತ್ತೆ. ಫೋಟೋವನ್ನು ಕೂಡ ತೆಗೆಸ್ಕೊಂಡು ಸ್ಟೇಟಸ್ಗೂ ಕೂಡ ಹಾಕೋತಾರೆ, ವಿಶ್ ಮಾಡಿ.